Madam ನಮಸ್ಕಾರ.
ನಮಸ್ತೆ.
ಮೇಡಮ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮೊಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮೇಡಮ್.
ನಾವು ಬಂದ್ಬಿಟ್ಟು ಇನ್ಸ್ಟೆಮ್ ಇಂದ ಪ್ರೊಫೆಸರ್ ಪ್ರವೀಣ್ ವೇಮುಲ ಲ್ಯಾಬ್ ಇಂದ ಬಂದಿದ್ವಿ. ಸೊ ನಮ್ಮ ಲ್ಯಾಬ್ ಅಲ್ಲಿ ಡೆವಲಪ್ ಆಗಿರೋಂಥ ಕ್ಲಾತ್ kissan kavach ಹೆಸರು.
ಓಕೆ ಮೇಡಮ್, ಇದು kissan kavach ಅಂದ್ರೆ ಏನು ಮೇಡಮ್? ಇದು ಏನು ಡ್ರೆಸ್ ತರನಾ, ಯಾವ ತರ ಏನು ಅದು?
ಅಂದ್ರೆ ಇವಾಗ ಪೆಸ್ಟಿಸೈಡ್ಸ್ ಎಲ್ಲ ಹಾಕ್ಬೇಕಾದ್ರೆ ನಾವು ನಾರ್ಮಲ್ ಆಗಿ ನೋಡಿದೀವಲ್ಲ, ಪೆಸ್ಟಿಸೈಡ್ಸ್ ಇವಾಗ ಏನೇ PPE kit ಎಲ್ಲ ಇದ್ರು ಪೆಸ್ಟಿಸೈಡ್ಸ್ ಹೊಡಿಬೇಕಾದ್ರೆ ನಾರ್ಮಲ್ ಆಗಿ ಗ್ರಾಜುಯಲ್ ಆಗಿ ಎಷ್ಟೊಂದ್ ಜನ ಸಾಯ್ತಿದ್ದಾರೆ ಆ ಒಂದ್ ಪೆಸ್ಟಿಸೈಡ್ಸ್ ಎಫೆಕ್ಟ್ ಇಂದ. ಸೊ ಅದಕ್ಕೆ ನಾವೇನ್ ಮಾಡಿದೀವಿ, ಒಂದ್ ಕಾಟನ್ ಇಂದಾನೆ ಕಾಟನ್ಗೆ ನಮ್ ಕೆಮಿಕಲ್ ನ ಅದಕ್ಕೆ ಅಟ್ಯಾಚ್ ಮಾಡಿ ಒಂದ್ ಹೊಸ kissan kavach ಅಂತ ಒಂದ್ ಕಾಟನ್ ಫ್ಯಾಬ್ರಿಕ್ ನ ಮಾಡಿದೀವಿ. ಸೊ that ಅವಾಗ ಏನಾಗುತ್ತೆ, ಪೆಸ್ಟಿಸೈಡ್ಸ್ ಎಲ್ಲ ಏನಾದ್ರೂ ಅಟ್ಯಾಚ್ ಆದ್ರೆ ಅದು ಡಿಸ್ಇಂಟಿಗ್ರೇಟ್ ಆಗ್ಬಿಟ್ಟು ಅದು ಏನು ಟಾಕ್ಸಿಸಿಟಿ ಕಾಸ್ ಮಾಡೋದಿಲ್ಲ.
ಅಂದ್ರೆ ಈಗ ನಾವು ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅದು ಹಾಕೊಂಡು ಇದು ಮಾಡಿದ್ರೆ?
ಏನು ಪ್ರಾಬ್ಲಮ್ ಆಗಲ್ಲ. ನಾರ್ಮಲ್ ಆಗಿ ಅಟ್ಯಾಚ್ ಮಾಡಿರ್ತೀವಿ, ಎಷ್ಟೇ ಸತಿ ವಾಶ್ ಆದ್ರೂ ಮಾಡ್ಬೋದು, ಅದನ್ನ ಮತ್ತೆ ಮತ್ತೆ ಬಳಕೆನೂ ಮಾಡ್ಬೋದು.
ಓಕೆ, ನಾವು ಇವತ್ತು ಔಷಧಿ ಹೊಡೆದಿದ್ವಿ ಅನ್ಕೊಳ್ಳಿ ಮೇಡಮ್, ಇತ್ತಿನ ಅವತ್ತೇನೆ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕಲ್ಲ ಹೆಂಗೆ?
ಇಲ್ಲ ಇಲ್ಲ, ನೀವು ಹಾಗೆ ಇಟ್ಬಿಟ್ಟು ನಾರ್ಮಲ್ ಆಗಿ ಹೆಂಗೆ ನಾರ್ಮಲ್ ಬಟ್ಟೆ ಉಪಯೋಗಿಸ್ತೀರಾ ಆ ತರ ಉಪಯೋಗಿಸ್ಬೋದು.
ಆ ಥರನೇ ಉಪಯೋಗ.
ಹಾ, ಹೌದು.
ಅಂದ್ರೆ ಈಗ ಅದು ಪ್ರೊಡಕ್ಷನ್ ವೈಸ್ ಏನೋ ಕೆಮಿಕಲ್ ಇರುತ್ತೆ ಬಟ್ಟೆಯಲ್ಲಿ ಅಂತ ಹೇಳಿದ್ರಲ್ಲ, ಅದೇನೋ ಡ್ಯಾಮೇಜ್ ಏನಾಗಲ್ವಾ?
ಇಲ್ಲ, ಅದ್ರಿಂದ ಅದೇನೋ I mean wash ಎಲ್ಲ ಏನೋ ಆಗೋದಿಲ್ಲ, ಅದ್ ಬಟ್ಟೆಲೇ ಇರುತ್ತೆ ಯಾವಾಗ.
ಅದನ್ನ ವಾಶ್ ಮಾಡಿದ್ರೆ ಅದೇನು ಪ್ರಾಬ್ಲಮ್ ಪವರ್ ಏನು?
ಇಲ್ಲ ಇಲ್ಲ, ಹೋಗೋದಿಲ್ಲ.
ಓಕೆ, ಇದು ಫೇಸ್ ಮಾಸ್ಕ್ ಅದ್ರ ಜೊತೆಗೆ ಬರುತ್ತಾ ಮೇಡಮ್ ಇದು?
ಹಾ, ಫೇಸ್ ಮಾಸ್ಕ್, ಬಟ್ಟೆ, ಗ್ಲೌಸ್ ಎಲ್ಲಾನು ಕೊಡ್ತೀವಿ.
ಎಷ್ಟಾಗುತ್ತೆ ಮೇಡಮ್ ಅದು?
ಅದ್ ನಾರ್ಮಲ್ ಕಾಸ್ಟ್ ಬಂದ್ಬಿಟ್ಟು 4000 ಇದೆ, ಬಟ್ 3000ಗೆ ಇವತ್ತು kissan kavach ಇರೋದ್ರಿಂದ ಕೊಡ್ತೀವಿ.
ಓಕೆ ಮೇಡಮ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಅದನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಮೇಡಮ್?
ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿದೆ, you can.
So ಈ ನಂಬರ್ಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತೀರಿ ಮತ್ತೆ?
ಹಾ ಹೌದು, ನೀವು ಯಾವಾಗ ಕಾಲ್ ಮಾಡಿದ್ರು ನಾವು ರೆಸ್ಪಾನ್ಸ್ ಮಾಡ್ತೀವಿ.
ಅಂದ್ರೆ ಈಗ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀರಾ ಮೇಡಮ್?
ಹಾ, ನಾವೇ ಕೊರಿಯರ್ ಮುಖಾಂತರ ಕಳಿಸ್ತೀವಿ, ಅದಕ್ಕೆಲ್ಲ ಚಾರ್ಜಸ್ ಏನೂ ಅಪ್ಲೈ ಮಾಡೋದಿಲ್ಲ.
ಓಕೆ ಮೇಡಮ್, ಮೇಡಮ್ ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಮೇಡಮ್.
Thank you.